ನಿಮಗೆ ಪ್ರತಿಜ್ಞೆ, ನೀವು ಜೀವನ ಉದ್ದ ಮೇಲೆ ಬರಕತ್ತಿ ಅಂದ್ಮ್ಯಾಗ ಫೋನ್ ಮಾಡ. ಹೇಳ ಬರಮ್ಮ, ಮುಂದ್ ಬಾ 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 ಮುಂದ್ ಬಾ. ಎಲ್ಲ ತಂಡದ ಮಾಲಕರು ಬಂದಾರನ? ಸ್ವಲ್ಪ ಬಂದವ್ರು ಈ ಕಡೆ ಬರಲ್ಲ, ಸ್ವಲ್ಪ ಅಲ್ಲಿ.
ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ.
ಸ್ವಲ್ಪ ಜೋರು ಮಾಡ್ರಿ ಅಜ್ಜರ,
ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮಪಮಶ್ರವಸ್ತರಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾಸ್ಪದ ಶೃಣ್ವನ್ನೋತಿವೇದಸಾರಂ ಶ್ರೀ ಗಂಗಣಪತೇ ನಮಃ.
ಇನ್ನೂ ಸ್ವಲ್ಪ ಜೋರು ಮಾಡಿ.
ವನಸ್ಪತಿ ರಸೋಪೇತೋ ಗಂಧಾಕ್ಷೋ ಧೂಪೋತ್ತಮ ಆಗಮಾರ್ಥಂ ತು ದೇವಾನಾಂ ಗಣನಾಥ ಪಂಚರಕ್ಷಿತಾಂ.
ಒಂದ್ ಕೈ ಮಾಡ್ರಿ ಹಂಗೆ, ಇಲ್ಲೇ ಬಾ ಅಂತ ಹೋಗು.
ಬಾಯನಿ ಚುಚೂರಿ ಬಾಯನಿ.
ಸರಿ, ಈ ಕಡೆ ಬರ್ರಿ.
ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶಿವಲಿಂಗೋದ್ಭವಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಶಿವಲಿಂಗೋದ್ಭವಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ತ್ರಂಬಪುರಿಯ ಪಂಡಿತರ ತೆರಿಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಶಿವಲಿಂಗೋದ್ಭವಗೆ ಬೆಳಗಿರಿ ದೀಪದ ಜ್ಯೋತಿಯನು, ಉಜ್ಜಯಿನಿ ಪೀಠದ ಆದಿತ್ಯ ದೇವರಿಗೆ ಬೆಳಗಿರಿ ದೀಪದ ಜ್ಯೋತಿಯನು, ಶಿವಲಿಂಗೋದ್ಭವಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಶ್ರೀಶೈಲ ಪೀಠದ ಪಂಡಿತರ ತೆರಿಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಶಿವಲಿಂಗೋದ್ಭವಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಕಾಶಿ ಪೀಠದ ವಿದ್ಯಾ ಸಂಸ್ಥೆ ಪಂಡಿತರ ತೆರಿಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಶಿವಲಿಂಗೋದ್ಭವಗೆ ಬೆಳಗಿರಿ ಕರ್ಪೂರ ಜ್ಯೋತಿಯನು, ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜೇಂದ್ರ ಭಾರಂ ಸಕಲ ಕಂಠ ದೋಷ ನಿವಾರಣಾರ್ಥಂ ಸದಾಕಾಲ ಉತ್ತರ ಉತ್ತರ ವೃದ್ಧಿರಸ್ತುಂ ಜಯಮಂಗಳಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ಸಿದ್ದರಾಜ್ ಹೂವ ಹಂಚ್ರಿ. ಮಾಸ್ತರ, ಅವ್ರನ್ನ ಸ್ವಾಮಿಗಳು ಮುಂದ್ ಬಿಡು, ನೀ ಅನ್ನ.
ಶ್ರೀ ಚಿತ್ತರ್ಗಿ ಚಿಜ್ಯೋತಿ ವಿಜಯ ಮಹಾಂತೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಕೂ ಜೈ, ಜಯಮಂಗಳಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ಶಬಾಷ್, ನಿಮ್ಮ ಅಪ್ಪನಕ್ಕಿಂತ ಚಲೋ ಅಂದಿಲ್ಲ. ಶ್ರೀಶೈಲಕ್ಕೆ ಎಲ್ಲಿ ಕಾಶಿಗೆ ಹೋಗಿ ಬಂದಿದ್ದು. ರೊಕ್ಕ ಹೊಡಿಬಿಡ್ರಿ.
ಕಾಯಿ ಹೊಡಿತಾರೆ.
ಹೌದಾ? ಮನ್ಯಾಗ ಊಟಕ್ಕೆ ಇದು ರೊಕ್ಕ ತಗೊಂಡ್ಬಿಡು ಪಟ್ನ.
ತಕೋ ಇಟ್ಕೊಂಡನ್ರಿ ಆಗಲೇ ಜೇಬ್.
ರೈಟ್, ಅಷ್ಟೇ. ಇದು ಬೆಂಗಳೂರು ಸ್ಟೈಲ್. ನಿಂದ್ರಿಸ್ಬಿಟ್ರ ನಂಗೆ ಜೋರಾಗಿ ಹಾಕ್ತಾರಾಗು.
ತೆಗಿರಲ್ಲ, ಒಂದ್ ಎರಡು ತೆಗಿರಿ. ಸೊ ಒಂದ ಒಂದ ಐತೆ.
ಅಬ್ಬಾಸ.
ಇಲ್ಲ.
ಅಧ್ಯಕ್ಷರ ನಿಂದ್ರಂಗಿಲ್ಲ ಮಾಡ್ರಿ ಜೋರ್ಸೆ. ಈಗ ಕಟ್ಟಿದಾರ ನೋಡು. ಮಣ್ಣು ತೆಗಿ ಸೈಕಿಲೆ. ಏ ರಬ್ಬಿ ಬಾಯ್ ಹಾಕ್ತ ನೋಡಿ. ಹಿಂದೆ ಹಿಂದ್ರೆ ರಾಡ್ ಸ್ಟೇಟ್ ಕರ ರಫೀಕ್ ಬಾಯ್.
ಇಲ್ಲಿ ನೋಡಿ ಸರ್ ಎಲ್ಲಾರ.
ಎಲ್ಲಾರು ನೋಡ್ರಿ. ಓಕೆ.
ಇವತ್ತಿನ ದಿವಸ Hungund Sports and Cultural Association Ilkal ವತಿಯಿಂದ ಈ ಐ.ಪಿ.ಎಲ್. ಸೀಸನ್-8 ಪಂದ್ಯಾವಳಿಯ ಉದ್ಘಾಟನಾ ಪೂರ್ವ ಭಾವಿ ಸಭೆಯ ವಿವರಗಳನ್ನು ಮತ್ತು ಆ ಟೂರ್ನಾಮೆಂಟಿನ ವಿವರಗಳನ್ನು ನಾನು ಈಗ ಸಂಕ್ಷಿಪ್ತವಾಗಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಹೇಳ ಬಯಸ್ತಾ ಇದ್ದೇನೆ. ಮಾಧ್ಯಮದ ಮುದ್ರಣ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರಿಗೆ ನಮ್ಮ ಕ್ಲಬ್ನ ಅಧ್ಯಕ್ಷರಂತ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರ ಪರವಾಗಿ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ ಮತ್ತು ನಮ್ಮ 14 ತಂಡಗಳ ಮಾಲೀಕರು ಮತ್ತು ಅವರ ಆಟಗಾರರಿಗೂ ಸಹಿತ ಸ್ವಾಗತ ಮತ್ತು ನಮ್ಮ ಕ್ಲಬ್ನ ಸರ್ವ ಸದಸ್ಯರಿಗೆ ಸ್ವಾಗತವನ್ನು ಹೇಳ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಾಳೆ ದಿವಸ, ನಾಳೆ ಶನಿವಾರ ದಿವಸ 6ನೇ ತಾರೀಕಿಗೆ ಶನಿವಾರ ದಿವಸ ನಮ್ಮದು ಈ ಪಂದ್ಯಾವಳಿಯ ಉದ್ಘಾಟನಾ ರ್ಯಾಲಿ ಅಂದ್ರೆ ಜ್ಯೋತಿಯ ಮೆರವಣಿಗೆ ಅದು ಏನಪ್ಪಾ ಪ್ರಾರಂಭ ಆಗುತ್ತೆ. ಬೆಳಗ್ಗೆ 9 ಗಂಟೆಗೆ ಕೂಡಲ ಸಂಗಮದೊಳಗೆ ಸಂಗಮನಾಥನ ಪೂಜೆ ಮಾಡೋದ್ರ ಮೂಲಕ ಜ್ಯೋತಿಯನ್ನು ಬೆಳಗಿಸಿ ಅಲ್ಲಿಂದ ಏನಪ್ಪಾ ಅಂತಂದ್ರೆ ಕೂಡಲ ಸಂಗಮದೊಳಗೆ ಸ್ವಲ್ಪ ಮೆರವಣಿಗೆ ಬಂದು ಅಲ್ಲಿಂದ ಜ್ಯೋತಿಯನ್ನು ತಗೊಂಡು ಏನಪ್ಪಾ ಅಂದ್ರೆ ಹುನಗುಂದಕ್ಕೆ ಬರ್ತಾ, ಹುನಗುಂದ ಹಳೆ ತಹಶೀಲ್ದಾರ್ ಆಫೀಸ್ ಅಲ್ಲಿಂದ ಮತ್ತೆ ಮೆರವಣಿಗೆ ಶುರುವಾಗಿ ವಿಜಯಮಾತೆ ಸರ್ಕಲ್ ಮೂಲಕ ತಹಶೀಲ್ದಾರ್ ಆಫೀಸ್ವರೆಗೆ ಏನಪ್ಪಾ ಅಂತಂದ್ರೆ ಆ ಜ್ಯೋತಿಯ ಮೆರವಣಿಗೆ ಬರ್ತಾ, ತಹಶೀಲ್ದಾರ್ ಆಫೀಸ್ ಹತ್ರ ಏನಪ್ಪಾ ಅಂತಂದ್ರೆ ಸ್ವಲ್ಪ ಬ್ರೇಕು ಮತ್ತು ಅಲ್ಲಿ ಏನಪ್ಪಾ ಅಂತಂದ್ರೆ ಮೆರವಣಿಗೆಯಲ್ಲಿ ಭಾಗವಹಿಸಿದಂಥವ್ರು ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ಅಲ್ಲಿ ಊಟದ ವ್ಯವಸ್ಥೆ ಐತಿ. ಅಲ್ಲಿಂದ ಮತ್ತೆ ಏನಪ್ಪಾ ಅಂದ್ರೆ ಸಾಯಂಕಾಲ ಇಲ್ಲಿ ಸುಮಾರು 4:30ಗೆ ಬಸವೇಶ್ವರ ಸರ್ಕಲ್ಲಿಗೆ ಬಂದು ಅಲ್ಲಿಂದ ಏನಪ್ಪಾ ಅಂತಂದ್ರೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಆ ಮೆರವಣಿಗೆ ಸೀದಾ ಏನಪ್ಪಾ ಕಂಟಿ ಸರ್ಕಲ್ಗೆ ಹೋಗಿ ಕಂಟಿ ಸರ್ಕಲ್ ಸುತ್ತ ಹಾಕಿ ಸೀದಾ ಇಲ್ಲಿ ಏನಪ್ಪಾ ಅಂದ್ರೆ SVM college gate ಮೂಲಕ ಏನಪ್ಪಾ ಅಂದ್ರೆ ಈ ಮೈದಾನಕ್ಕೆ ಆಗಮಿಸಿ ಇಲ್ಲೇ ಏನಪ್ಪಾ ಅಂತಂದ್ರೆ ಉದ್ಘಾಟನಾ ಸಮಾರಂಭ ಈ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಮೈದಾನದ ಏನಪ್ಪಾ ಅಂದ್ರೆ ದಕ್ಷಿಣ ಭಾಗದೊಳಗೆ ಏನಪ್ಪಾ ಅಂತಂದ್ರೆ ಆ ಸಮಾರಂಭ ಉದ್ಘಾಟನಾ ಸಮಾರಂಭ ಸಂಜೆ ಮುಂದೆ 6 ಗಂಟೆಗೆ ಪ್ರಾರಂಭವಾಗುತ್ತೆ. ಎಲ್ಲಕ್ಕಿಂತ ವಿಶೇಷವಾದದ್ದು ಏನಪ್ಪಾ ಅಂದ್ರೆ ಈ ಸಮಾರಂಭಕ್ಕೆ ಏನಪ್ಪಾ ಅಂತಂದ್ರೆ ಅತ್ಯಂತ ವಿಶೇಷ ಅತಿಥಿಗಳು ಏನಪ್ಪಾ ಅಂದ್ರೆ ನಮ್ಮ ನಗರಕ್ಕೆ ಬರಲಿದ್ದಾರೆ. ಯಥಾ ಪ್ರಕಾರ ಏನಪ್ಪಾ ಅಂತಂದ್ರೆ ತುಂಗಲು ಮತ್ತು ಏನಪ್ಪಾ ನಮ್ಮ ಎಲ್ಲ IPLಗೆ ಏನಪ್ಪಾ ಅಂತಂದ್ರೆ ಇನ್ಸ್ಪೈರೇಷನ್ ಮಾಡ್ತಾ ಬಂದಂಥ ನಮ್ಮ ಶಾಸಕರ ಏನಪ್ಪಾ ಅಂದ್ರೆ ಅರ್ಧಾಂಗಿ ಮಾನ್ಯ ಶ್ರೀಮತಿ ವೀಣಾ ಕಾಶಪ್ಪನವರು ಸಹಿತ ಅವತ್ತಿನ ದಿವಸ ಮೆರವಣಿಗೆ ಒಳಗೆ ಮತ್ತು ಕಾರ್ಯಕ್ರಮದಲ್ಲಿರ್ತಾರೆ. ವಿಶೇಷವಾಗಿ ಏನಪ್ಪ ಅಂತಂದ್ರೆ ನಮ್ಮ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ನಟರಂತ ಡಾಲಿ ಧನಂಜಯ್ ಅವರು ಮತ್ತು ಏನಪ್ಪ ಅಂತಂದ್ರೆ ಸಿನಿಮಾ ನಟಿ ರಚಿತಾ ರಾಮ್ ಅವರು ಮತ್ತು ಏನಪ್ಪ ಅಂತಂದ್ರೆ ಹೆಸರಾಂತ ಕಲಾವಿದೆ ರಾಗಿಣಿ ದ್ವಿವೇದಿ ಅವರು, ಆಮೇಲೆ ಕಾಂತಾರಾದ ಸಿನಿಮಾದ ಖ್ಯಾತಿ ಸಪ್ತಮಿ ಗೌಡ ಅವರು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಈ ಉದ್ಘಾಟನಾ ಸಮಾರಂಭ ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಆ ಟ್ರೋಫಿಗಳ ಅನಾವರಣವೂ ನಡೀತೈತಿ. ಟೂರ್ನಾಮೆಂಟಿನ ಉದ್ಘಾಟನೆ ಜೊತೆಗೆ ಏನಪ್ಪ ಅಂತಂದ್ರೆ ಆಕರ್ಷಕವಾದಂಥ ಟ್ರೋಫಿಗಳನ್ನು ಏನಪ್ಪ ಅಂದ್ರೆ ಬೆಂಗಳೂರಿನಿಂದ ವಿಶೇಷವಾಗಿ ನಮ್ಮ ಟೂರ್ನಾಮೆಂಟ್ಗೆ ತಯಾರು ಮಾಡಿ ನಮ್ಮ ಶಾಸಕರು ತರಿಸ್ಯಾರ. ಅವುಗಳ ಅನಾವರಣವು ಅಲ್ಲಿ ನಡೀತೈತಿ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದ್ರೆ ಉದ್ಘಾಟನಾ ಸಮಾರಂಭ ಮುಗಿದ ನಂತರ ಏನಪ್ಪ ಅಂತಂದ್ರೆ ಅಲ್ಲಿ ಕಲಾ ಸಿಂಚನ ಮೆಲೋಡೀಸ್ ವತಿಯಿಂದ ಏನಪ್ಪ ಅಂದ್ರೆ ಮನರಂಜನಾ ಕಾರ್ಯಕ್ರಮ, ಆ ಒಂದು ಆರ್ಕೆಸ್ಟ್ರಾ ಮನರಂಜನಾ ಕಾರ್ಯಕ್ರಮ ಸಹಿತ ಅಲ್ಲಿ ಏನಪ್ಪ ಅಂದ್ರೆ ಕಾರ್ಯಕ್ರಮ ಮುಗಿತೈತಿ. ಆ ಕಾರ್ಯಕ್ರಮ ಮುಗಿದ ನಂತರ ಮರುದಿವಸ ನಮ್ಮ ಟೂರ್ನಾಮೆಂಟು ಬೆಳಗ್ಗೆ ಯಥಾ ಪ್ರಕಾರ ಪಂದ್ಯಗಳು ಪ್ರಾರಂಭ ಆಗ್ತವೆ. ತಂಡಗಳು ಭಾಗವಹಿಸವು. ಪ್ರತಿಯೊಂದು ತಂಡ 13 ಮ್ಯಾಚ್ ಆಡ್ತಾವು. 91 ಒಟ್ಟು ಲೀಗ್ ಮ್ಯಾಚು. ಆಮೇಲೆ ಸುಮಾರು 4 ಮ್ಯಾಚ್ ಏನಪ್ಪ ಅಂತಂದ್ರೆ ಸೆಮಿಫೈನಲ್ ಮತ್ತು ಫೈನಲ್ ಮ್ಯಾಚ್ಗಳಾಗ್ತಾವೆ. ಎಲ್ಲಕ್ಕಿಂತ ವಿಶೇಷವಾಗಿ ಏನಪ್ಪ ಅಂದ್ರೆ ಹೆಣ್ಮಕ್ಳಲ್ಲಿ ವಿಶೇಷವಾಗಿ ಕ್ರೀಡಾ ಪ್ರಿಯರ ಅಂತ ನಮ್ಮ ಶಾಸಕರು ಹೆಣ್ಮಕ್ಳು ಸಹಿತ ಏನಪ್ಪ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅನ್ನೋದು ಇತ್ತೀಚೆಗೆ ಏನಪ್ಪ ಅಂದ್ರೆ ಮಹಿಳಾ ರಾಜೇಶ್ವರಿ ಗಾಯಕ್ವಾಡ, ಶ್ರೇಯಾಂಕಾ ಪಾಟೀಲ್ ಮುಂತಾದವ್ರು ಏನಪ್ಪ ಅಂದ್ರೆ RCB ತಂಡ ಮುಂತಾದ ತಂಡಗಳಲ್ಲಿ ಗಾಯಕ್ವಾಡ್ ಅವರು ಏನಪ್ಪ ಅಂತಂದ್ರೆ UP ತಂಡದೊಳಗೆ, RCB ತಂಡದೊಳಗೆ ನಮ್ಮ ಶ್ರೇಯಾಂಕಾ ಪಾಟೀಲ್ ಅದಾರ. ಹಿಂಗಾಗಿ ಏನಪ್ಪ ಹೆಣ್ಮಕ್ಳು ಯಾಕೆ ಆಡಬಾರ್ದು, ಬರೀ ಗಂಡಸರಿಗೆ ಯಾಕೆ ಇದು ಇರಬೇಕು ಕ್ರಿಕೆಟ್ ಅಂತ ಹೇಳಿ ಆ ಹೆಣ್ಮಕ್ಳದ್ದು ಏನಪ್ಪ ಅಂತಂದ್ರೆ ಎರಡು ತಂಡಗಳನ್ನು, ಪ್ರಸಿದ್ಧ ತಂಡಗಳನ್ನು ಕರೆಸಿ ಒಂದು ಎಕ್ಸಿಬಿಷನ್ ಮ್ಯಾಚ್ ಏನಪ್ಪ ಅಂದ್ರೆ ನಮ್ಮ ನಗರ ಸುತ್ತಮುತ್ತ ಜನರು ನೋಡಲಿ, ಹೆಣ್ಮಕ್ಳು ಸಹಿತ ಕ್ರಿಕೆಟ್ ಆಡೋದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವತ್ತಿನ ದಿವಸ ಟೂರ್ನಾಮೆಂಟ್ ಕೊನೆಗೆ ಏನಪ್ಪ ಅಂದ್ರೆ ಫೈನಲ್ಗಿಂತ ಮೊದಲು ಆ ಒಂದು ಎಕ್ಸಿಬಿಷನ್ ಮ್ಯಾಚ್ ಏನಪ್ಪ ಅಂದ್ರೆ ಆಡಿಸುವಂಥ ವಿಚಾರ ಏನಪ್ಪ ಅಂದ್ರೆ ನಮ್ಮ ಶಾಸಕರದ್ದು ಐತಿ. ಮತ್ತು ಏನಪ್ಪ ಅಂದ್ರೆ ಮುಕ್ತಾಯ ಸಮಾರಂಭಕ್ಕೆ ಏನಪ್ಪ ಅಂದ್ರೆ ಒಬ್ಬ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರನ್ನ ಕರೆಸುವಂಥ ವಿಚಾರ ಐತಿ. ನಿಮಗೆಲ್ಲ ಗೊತ್ತು ಈಗಾಗಲೇ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಖ್ಯಾತಿಯ ವಿನೋದ್ ಕಾಂಬ್ಳಿ, ಆಮೇಲೆ ನಮ್ಮ BCCI selection committee chairman ಅಂತ ಸುನೀಲ್ ಜೋಶಿ ಅವರು, ದೊಡ್ಡ ಗಣೇಶ್ ಅವರು, ಇವೆಲ್ಲ ಏನಪ್ಪ ಅಂದ್ರೆ ಡೇವಿಡ್ ಜಾನ್ಸನ್ ಅಂತವರು, ಸಾಕಷ್ಟು ಮಂದಿ ಭರತ್ ಚಿಪ್ಲಿ ಅಂತವ್ರು ಏನಪ್ಪ ಅಂದ್ರೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಆದಂಥವ್ರು ನಮ್ಮಲ್ಲಿ ಈಗಾಗಲೇ ಟೂರ್ನಮೆಂಟಿಗೆ ಬಹುಮಾನ ವಿತರಣೆ ಸಮಾರಂಭಕ್ಕೆ ಬಂದು ಬಂದು ಹೋಗ್ಯಾರ. ಈ ಸಲನೂ ಸಹಿತ ಏನಪ್ಪ ಅಂತಂದ್ರೆ ಒಬ್ಬ ಅಂತಾರಾಷ್ಟ್ರೀಯ ಆಟಗಾರನ ಕರೆಸುವಂಥ ವಿಚಾರ ನಮ್ಮ ಶಾಸಕರದೈತಿ.
ಈ ಮೈದಾನ ಏನಪ್ಪ ಅಂದ್ರೆ ಸುಮಾರು ಒಂದು ತಿಂಗಳ ಕಾಲ ಸತತ ಪ್ರಯತ್ನದಿಂದ ಏನಪ್ಪ ಅಂದ್ರೆ ಈ ಮೈದಾನ ಸಜ್ಜುಗೊಂಡೈತಿ. ಇಲ್ಲೆಲ್ಲ ಕುರ್ಚಿಲು ಎಲ್ಲ ಬೆಳೆದು ಏನಪ್ಪ ಅಂತಂದ್ರೆ ಜನರು ಅಡ್ಡಾಡಕ್ಕೆ ಆಡ್ಲಿಕ್ಕೆ ಏನಪ್ಪ ಅಂದ್ರೆ ಬಹಳ ತೊಂದರೆ ಆಗಿತ್ತು. ವಾಕಿಂಗ್ ಮಾಡೋರಿಗೂ ಸಹಿತ ಬಹಳ ಕಷ್ಟ ಆಗಿತ್ತು. ಎಲ್ಲ ನೀರು ಬಂದು ಬಸದು ಬಂದು ನಿಂತಿತ್ತು. ಒಂದು ತಿಂಗಳ ಕಾಲ ಸುಮಾರು 30ರಿಂದ 35 ಲಕ್ಷ ರೂಪಾಯಿ ಈ ಮೈದಾನವನ್ನು ಸಜ್ಜುಗೊಳಿಸ್ಲಿಕ್ಕೆ ಏನಪ್ಪ ಅಂತಂದ್ರೆ ನಾವೇನಪ್ಪ ಅಂದ್ರೆ ಈಗ ಖರ್ಚು ಮಾಡಿದ್ವಿ. ಆಮೇಲೆ ಏನಪ್ಪ ಅಂದ್ರೆ ಶಾಸಕರು ಏನಪ್ಪ ಅಂದ್ರೆ ನಮ್ಮ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಅವರು ಡೈರೆಕ್ಟ್ರು ಆಗಿದ್ದ ಹಿನ್ನೆಲೆಯಲ್ಲಿ ಆ ಸಂಘದ ಏನಪ್ಪ ಅಂತಂದ್ರೆ ಆಡಳಿತ ಮಂಡಳಿಯಲ್ಲಿ ಏನಪ್ಪ ಅಂದ್ರೆ ಇಟ್ಟು ಈಗಾಗಲೇ 2 ಹೈಮಾಸ್ಟ್ ದೀಪಗಳನ್ನು ಈಗಾಗಲೇ ಅಳವಡಿಸಿದ್ದು ನೀವೆಲ್ಲ ನೋಡಿರಿ. ಸುತ್ತಮುತ್ತಲೆಲ್ಲ ರಾತ್ರಿ ಬಂದರೆ ಏನಪ್ಪ ಅಂತಂದ್ರೆ ಆರಾಮ ಒಂದು ತಾಸು ಕುಂದಿರ್ಬೇಕು, ವಾಕಿಂಗ್ ಮಾಡ್ಬೇಕನ್ನುವಂಥ ವಾತಾವರಣ ಈಗೆಲ್ಲ ಬಂದೈತಿ. ನಿನ್ನೆ ದಿವಸ ಅಷ್ಟು.
ಇಳಕಲ್ ಪ್ರೀಮಿಯರ್ ಲೀಗ್ ಸೀಸನ್-8ರ ಒಂದು ಉದ್ಘಾಟನೆ ಹಾಗೂ ಜ್ಯೋತಿಯ ಮೆರವಣಿಗೆಯ ಒಂದು ಇದೇ ದಿನಾಂಕ 6/12/2025ರಂದು ಇವತ್ತು ಪ್ರಾರಂಭ ಆಗಲಿದ್ದು, ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರುವಂಥ ನಾಡಿನ ಹೆಸರಾಂತ ಕಲಾವಿದರು, ನಟಿ ನಟರು ಮತ್ತು ಅನೇಕ ಕ್ರೀಡಾಪಟುಗಳು, ವಿಶೇಷವಾಗಿ ಎಲ್ಲ ನಮ್ಮ ಮತಕ್ಷೇತ್ರದ ನಮ್ಮ ಎಲ್ಲ ಯುವಕರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂಥ ಒಂದು ಅವಕಾಶವನ್ನು ಈಗಾಗಲೇ ನಮ್ಮ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ನ ಉಪಾಧ್ಯಕ್ಷರು, ಆತ್ಮೀಯರು, ನಿವೃತ್ತ ಪ್ರಾಧ್ಯಾಪಕರಾದಂಥ ಶಿವಾನಂದ ಮುಚ್ಕಂಡಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಭಾಳ ಸವಿಸ್ತಾರವಾಗಿ ಈ ಮ್ಯಾಚ್ ಪ್ರಾರಂಭದಿಂದ ಕೊನೆಯವರೆಗೂ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ವಿವರವನ್ನು ತಮಗೆ ನೀಡಿದ್ದಾರೆ. ಇದು ಕಳೆದ ಹಲವಾರು ವರ್ಷಗಳಿಂದ ಇಳಕಲ್ ಪ್ರೀಮಿಯರ್ ಲೀಗನ್ನು ನಾವು ಇಳಕಲ್ದಲ್ಲಿ ಪ್ರಾರಂಭ ಮಾಡಿ ಇವತ್ತು 8ನೇ ಸೀಸನನ್ನು ನಾವು ಆಡಿಸೋದಕ್ಕೆ ಮುಂದಾಗಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಇವತ್ತು ನಮ್ಮ ಯುವಕರು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಒಬ್ಬ ಮನುಷ್ಯನಿಗೆ ಇವತ್ತು ಊಟ, ಪಾಠ, ಆಟ ಈ ಮೂರು ಕೂಡ ಭಾಳ ಪ್ರಾಮುಖ್ಯತೆಯನ್ನು ಪಡೀತವೆ. ಒಂದು ದೇಹ ಸದೃಢವಾಗಿರಬೇಕು ಅಂದರೆ ಯುವಕರಿಗೆ ಅದು ಆಟದಲ್ಲಿ ಅವರು ಭಾಗವಹಿಸಲೇಬೇಕು, ಕಡ್ಡಾಯವಾಗಿ ವಹಿಸಬೇಕು ಎಲ್ಲರೂ ಕೂಡ. ಯಾಕಂದರೆ ಒಂದು ದೈಹಿಕ ಸದೃಢತನ ಮತ್ತು ಮಾನಸಿಕ ಸದೃಢತನವನ್ನು ಉಳಿಸ್ಕೊಳ್ಳೋದು ಈ ಒಂದು ಕ್ರೀಡೆ ಭಾಳಷ್ಟು ಅವಶ್ಯಕತೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಉತ್ತರ ಕರ್ನಾಟಕದ ಇವತ್ತು ನಾವು ಈ ಟೆನ್ನಿಸ್ ಬಾಲ್ ಅಸೋಸಿಯೇಷನ್ನ ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಬಹುತೇಕ ಈ ವರ್ಷ, ಕಳೆದ ವರ್ಷ ನನ್ನ ನೇಮಕ ಮಾಡಿದ್ದಾರೆ.
ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕ ಕ್ರಿಕೆಟ್ ಏನು ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಅಡಿಯಲ್ಲಿ ಇವತ್ತು ನಮ್ಮ ಈ ಒಂದು ಪಂದ್ಯಾವಳಿಯನ್ನು ಕಳೆದ ಹಲವಾರು ವರ್ಷಗಳಿಂದ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಈಗಾಗಲೇ 6ನೇ ತಾರೀಕಿಗೆ ಏನು ಒಂದು ಪವಿತ್ರವಾದ ನಮ್ಮ ಅಣ್ಣ ಬಸವಣ್ಣನವರ ಐಕ್ಯ ಸ್ಥಳ ಕೂಡಲ ಸಂಗಮನಾಥನ ಒಂದು ದರ್ಶನವನ್ನು ಪಡೆದು ಅಲ್ಲಿಂದ ಈ ಕ್ರೀಡಾ ಜ್ಯೋತಿಯನ್ನು ನಾವು ಹುನಗುಂದವರೆಗೂ, ಹುನಗುಂದಿಂದ ಇಳಕಲ್ ಬಂದು ಒಂದು ಉದ್ಘಾಟನೆ ಸಮಾರಂಭಕ್ಕೆ ವಿಶೇಷವಾಗಿ ಅನೇಕ ಗಣ್ಯಮಾನ್ಯರು ಮತ್ತು ಈಗ ರಾಜ್ಯದ ಖ್ಯಾತ ಚಲನಚಿತ್ರ ನಟರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಂತೆ ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಕಲಾ ಸಿಂಚನ ಮೆಲೋಡಿಸ್ ಮುದ್ದೇಬಿಹಾಳ ಬಾಲು ಏನಿವರು ಬಾಲು ಬೆಳಗುಂದಿಯವರು ಅವರ ತಂಡ ವಿಶೇಷವಾದ ಒಂದು ಸ್ಪರ್ಧೆಯನ್ನು, ಒಂದು ರಸಮಂಜರಿಯ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಯೋಜಿಸಲಾಗಿದೆ. ಅದಕ್ಕೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ಳೋದಂದರೆ, ಈ ಪಂದ್ಯಾವಳಿಯನ್ನು ಈ ಹಿಂದೆ ಕೂಡ ತಾವು ಅತ್ಯಂತ ಈ ಮಾಧ್ಯಮದ ನಮ್ಮ ಮುದ್ರಣ ಮಾಧ್ಯಮ ಆಗಿರ್ಬೋದು, ದೃಶ್ಯ ಮಾಧ್ಯಮದವರು ಪ್ರಚಾರವನ್ನು ಕೊಟ್ಟು ಈ ಜಿಲ್ಲೆಯಲ್ಲೇ ಉತ್ತರ ಕರ್ನಾಟಕದಲ್ಲಿ ಒಂದು ಮಾದರಿಯ ಒಂದು ಈ ಪಂದ್ಯಾವಳಿ ನಡೆಯೋದ್ರಿಂದ ತಾವು ಪ್ರಚಾರವನ್ನು ಕೂಡ ಹೆಚ್ಚಿನ ಮಟ್ಟಕ್ಕೆ ಕೊಡುವಂಥದ್ದು ತಾವು ಮಾಡಬೇಕು ಮತ್ತು ತಾವೆಲ್ಲರೂ ಸಹಕಾರವನ್ನು ಕೊಡ್ತಾ ಬಂದಿದ್ದೀರಿ, ಮುಂದೆ ಕೂಡ ಸಹಕಾರವನ್ನು ನೀಡಬೇಕು ಅಂಥೇಳಿ ನಾನು ನಮ್ಮ ಹುನಗುಂದ ಆ್ಯಂಡ್ ಸ್ಪೋರ್ಟ್ಸ್ ಕಲ್ಚರ್ ಅಸೋಸಿಯೇಷನ್ನ ವತಿಯಿಂದ ವಿನಂತಿ ಮಾಡಿಕೊಂಡು, ಇನ್ನು ನಮ್ಮ ಮತಕ್ಷೇತ್ರದ ಸುಮಾರು 500ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ಸಿಲೆಕ್ಷನ್ ಟ್ರಯಲ್ನಲ್ಲಿ ಭಾಗವಹಿಸಿದ್ದರು. ಬಹುತೇಕ ಅದರಲ್ಲಿ ಸುಮಾರು 300 ಜನ ಕ್ರೀಡಾಪಟುಗಳು ಈ ಪಂದ್ಯಾವಳಿಯಲ್ಲಿ ಸುಮಾರು 14 ತಂಡದಲ್ಲಿ ಇವತ್ತು ಭಾಗವಹಿಸಿ ಆ ಕ್ರೀಡವನ್ನು ಇವತ್ತು ಅವರು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮತಕ್ಷೇತ್ರದ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ನಮ್ಮ ಉಭಯ ತಾಲೂಕಿನ ಸಮಸ್ತ ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಮತ್ತು ಪ್ರೇಕ್ಷಕರಿಗೆ ವಿನಂತಿ ಮಾಡ್ಕೋತೀನಿ, ತಾವೆಲ್ಲರೂ ಬಂದು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು. 6ನೇ ತಾರೀಕಿಗೆ ಬೆಳಗ್ಗೆ ಕೂಡಲ ಸಂಗಮದಿಂದ ಹುನಗುಂದ ಮಾದರಿಯಾಗಿ ಇಳಕಲ್ ಮಾದರಿಯಲ್ಲಿ ಇಳಕಲ್ಲಲ್ಲಿ ಬಸವೇಶ್ವರ ಸರ್ಕಲ್ ಇದ್ರ ಶ್ರೀ SR ಕಂಠಿಯವರ ವೃತ್ತದವರೆಗೂ ಇವತ್ತೇನು ಒಂದು ರ್ಯಾಲಿ ಮೆರವಣಿಗೆ ಆಗುತ್ತೆ. ತದನಂತರ ಇಲ್ಲಿ ಇದೇ ನಮ್ಮ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ R Veeramani ಕ್ರೀಡಾಂಗಣದಲ್ಲಿ ಒಂದು ಅದ್ಧೂರಿವಾದ ಸಮಾರಂಭ ಕೂಡ ನಡೀತೀವಿ, ಉದ್ಘಾಟನೆ ಸಮಾರಂಭ. ಅದರಲ್ಲಿ ಅನೇಕ ಜನ ಭಾಗವಹಿಸಬೇಕು, ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಒಂದು ತಿಂಗಳ ಅತ್ಯಂತ 35 ದಿವಸಗಳ ಕಾಲ ನಡೆಯುವಂಥ ಈ ಪಂದ್ಯಾವಳಿಯನ್ನು ತಾವು ವೀಕ್ಷಣೆ ಮಾಡಿರಿ ಮತ್ತು ಯಾರು ಪ್ರೋತ್ಸಾಹವನ್ನು ಕ್ರೀಡಾ ಅಭಿಮಾನಿಗಳಾಗಿ ನೀಡೋದಕ್ಕೆ ತಾವು ಆಗಮಿಸ್ತೀರಿ. ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡೋಣ. ಇದು ನಿರಂತರವಾಗಿ ಮುಳಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಇವತ್ತು ನಮ್ಮ ಎಲ್ಲ ನಮ್ಮ ಉಪಾಧ್ಯಕ್ಷರಾದಿಯಾಗಿ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ಮಾಲೀಕರು, ಏನಿವತ್ತು 14 ತಂಡವನ್ನು ತೆಗೆದುಕೊಂಡಂಥ ಮಾಲೀಕರು ಕೂಡ ಉಪಸ್ಥಿತಿ ಇದ್ದಾರೆ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತಿದ್ದಾರೆ. ಅವರೆಲ್ಲರ ಪರವಾಗಿ ತಮಗೆಲ್ಲರಿಗೂ ಈ ಒಂದು ಪತ್ರಿಕಾ ಗೋಷ್ಠಿಗೆ ಆಗಮಿಸಿ ಮಾಧ್ಯಮ ಗೋಷ್ಠಿಯನ್ನು ನಡೆಸಿಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೂ ಕೂಡ ಧನ್ಯವಾದ ಅರ್ಪಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.